ಹಾಯ್ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಲ್ವಾ? Welcome back to Lanchanas lifestyle. ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸ್ಯಾರಿ ಡ್ರಾಪಿಂಗ್ ಅಂತ ಅಂದರೆ ಕೆಲವೊಬ್ಬರು ಸ್ಯಾರಿನಲ್ಲೇ ಉಡಿಸ್ತಾರೆ, ಕೆಲವೊಬ್ಬರು ಬ್ಲೌಸ್ ಪೀಸಲ್ಲಿ ಉಡಿಸ್ತಾರೆ. ಸೊ ಅದೇ ರೀತಿಯಾಗಿ ಬ್ಲೌಸ್ ಪೀಸಲ್ಲಿ ಈಸಿಯಾಗಿ ತುಂಬ ಚೆನ್ನಾಗಿ ಹೇಗೆ ಸೀರೆನ ಉಡ್ಸೋದು ಅಂತ ನೋಡ್ಕೊಂಡು ಬರೋಣ. ಫಸ್ಟು ಬ್ಲೌಸ್ ಪೀಸನ್ನು ಈ ಥರ ಪುಟ್ ಪುಟ್ಟದಾಗಿ ನೆರಿಗೆಗಳನ್ನು ಮಾಡ್ಕೋಬೇಕು. ಎರಡೂ ಸೈಡು ಈಕ್ವಲ್ ಆಗಿ ತೊಗೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ನಮಗೆ ಈ ಥರ ಹಿಂಗೆ ನಾವೇನು ನರ್ಗಿ ಮಾಡಿದ್ದೀವಿ ಅಲ್ವಾ, ಇದು ಇದೇ ರೀತಿಯೇ ಇರಬೇಕು ಅಂತಂದರೆ ಚೆನ್ನಾಗಿ ಐರನ್ ಮಾಡ್ಕೊಬೇಕು ಸ್ನೇಹಿತರೆ. ಈ ಥರ ಜೋಡಿಸ್ಕೊಂಡಾದಮೇಲೆ ಐರನ್ ಮಾಡಿಕೊಂಡ್ರೆ ನಾವು ಸ್ಯಾರಿನ ಅಲ್ಲಿ ಜೋಡಿಸ್ಬೇಕಾದ್ರೆ, ನರ್ಗಿ ನರ್ಗಿ ಜೋಡಿಸ್ಬೇಕಾದ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಎರಡೂ ಸೈಡು ಈಕ್ವಲ್ ಆಗಿ ತೊಗೊಂಡಿದ್ದೀನಿ. ನೀವೆಷ್ಟು ಚಿಕ್ಕದಾಗಿ ತಗೋತೀರಾ ಅಷ್ಟು ಜಾಸ್ತಿ ನಮಗೆ ನರ್ಗಿಗಳು ಬರ್ತಾ ಹೋಗುತ್ತೆ. ಕರೆಕ್ಟಾಗಿ ಮಿಡಲಲ್ಲಿ ಒಂದು ಪಿನ್ ಮಾಡ್ಕೊಳ್ಳೋಣ. ಪಿನ್ ಮಾಡ್ಕೊಂಡಾಗ ನಮಗೆ ಇದೆಲ್ಲೂ ಕೂಡ ಮಿಸ್ ಆಗೋದಿಲ್ಲ, ನರ್ಗೆಗಳೆಲ್ಲ ಈಕ್ವಲ್ ಆಗಿ ಕರೆಕ್ಟಾಗಿರುತ್ತೆ. ನೀವು ಐರನ್ ಮಾಡೋದನ್ನು ಮಾತ್ರ ಮರಿಬೇಡಿ. ಎರಡೂ ಕೂಡ ಈಕ್ವಲ್ ಆಗಿ ತಗೊಳ್ಳಿ, ಎರಡೂ ಸೈಡಲ್ಲೂ ಈಕ್ವಲ್ ಇರಲಿ. ಇಲ್ಲಿಗೊಂದು ಪಿನ್ ಮಾಡ್ಕೊಳ್ಳೋಣ. ನೀವು ಎರಡು ಬ್ಲೌಸ್ ಪೀಸನ್ನು ತಗೋತಾ ಇದ್ದೀನಿ ಅಂತ ಹೇಳಿದ್ರೆ ಕಾಂಟ್ರಾಸ್ಟಾಗಿ ತೊಗೊಳ್ಳಿ ಸ್ನೇಹಿತರೆ, ಎರಡೂ ಕೂಡ ತುಂಬ ಚೆನ್ನಾಗಿರುತ್ತೆ. ಕಾಂಟ್ರಾಸ್ಟಾಗಿ ತೊಗೊಂಡ್ರೆ ಒಂದೇ ಕಲರ್ ಅಂದರೆ ಸೇಮ್ ಅನಿಸ್ಬಿಡುತ್ತೆ. ನೋಡಿ, ಇಲ್ಲಿ ನಾನು ಎರಡು ಕಲರನ್ನು ತೊಗೊಂಡಿದ್ದೀನಿ. ಇದು ಪಿಂಕ್ ಕಲರಲ್ಲಿ ತೊಗೊಂಡಿದ್ದೀನಿ, ಶೈನಿ ಆಗಿದೆ. ಇದನ್ನು ಕೂಡ ಅಷ್ಟೇ ಚಿಕ್ಕ ಚಿಕ್ಕದಾಗಿ ನಾವು ನರ್ಗೆಗಳನ್ನು ಮಾಡ್ಕೊಬೇಕಾಗತ್ತೆ. ನಾನು ಫಸ್ಟು ತೋರಿಸಿದಂಥ blouse piece silk blouse piece ಸ್ನೇಹಿತರೆ. ಇದು ಒಂಥರ ಕ್ರೇಪು ಅಲ್ಲ, ಏನು ಹೇಳ್ತಾರೆ ಆ ಥರ ತುಂಬ ಶೈನಿಯಾಗಿ ಇದೆ, ತುಂಬ ಚೆನ್ನಾಗಿದೆ ಇದು ಕೂಡ ಅಷ್ಟೇ. ಇದನ್ನು ಈಕ್ವಲ್ ಮಾಡಿಕೊಂಡು ನೀಟಾಗಿ ಇದನ್ನು ಕೂಡ ಪಿನ್ ಮಾಡಿಕೊಂಡು ಮತ್ತೆ ಐರನ್ ಮಾಡ್ಕೊಬೇಕು. ಇದಕ್ಕೆ ಮೂರು ಕಡೆನಲ್ಲೂ ಪಿನ್ ಮಾಡ್ಕೊಬೇಕು, ಎರಡು ಎಡ್ಜಸ್ಸಲ್ಲಿ ಮತ್ತು ಮಿಡಲಲ್ಲಿ ಮಾಡಿಕೊಂಡ್ರೆ ಈ ರೀತಿಯಾಗಿ ಬರುತ್ತೆ. ಬನ್ನಿ ಹೇಗೆ ಕೂರಿಸೋದು ಅಂತ ನೋಡ್ಕೊಂಡು ಬರೋಣ. ಇಲ್ಲಿ ಫಸ್ಟು ಪೀಠ ಇಟ್ಕೊಂಡಿದ್ದೀನಿ. ಒಂದು ತಟ್ಟೆನಲ್ಲಿ ಅಕ್ಕಿ ಹಾಕ್ಬಿಟ್ಟು ಅಕ್ಕಿ ಕೂಡ ಇಟ್ಕೊಂಡು ಅದ್ರ ಮೇಲೆ ಬಿಂದಿಗೆ ಇಡ್ತಾ ಇದ್ದೀನಿ. ಬಿಂದಿಗೆ ಏನಾದರೂ ಇಲ್ಲ ಅಂತ ಹೇಳಿದ್ರೆ ನೀವು ಚಂಬು ಬೇಕಾದರೂ ಇಡಬಹುದು. ಅದಕ್ಕೆ ಈ ಥರ ಸ್ಟಿಕ್ ಆಗ್ಬೋದು, ಇಲ್ಲ ಒಂದು ಮರದ್ದು ಸ್ಕೇಲ್ ಆಗ್ಬೋದು, ಕಟ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ನೋಡಿ, ನಾವೇನಲ್ಲಿ ಮಿಡಲಲ್ಲಿ ಪಿನ್ ಮಾಡಿದ್ವಿ ಅಲ್ವಾ, ಅದನ್ನು ಹಿಂಭಾಗಕ್ಕೆ ಬಿಟ್ಬಿಟ್ಟು ನರಿಗೆಗಳನ್ನು ಸ್ಪ್ರೆಡ್ ಮಾಡಿ. ನೀವು ಸ್ವಲ್ಪ ಸ್ಪ್ರೆಡ್ ಮಾಡಿದ್ರೂ ಸಾಕು. ಸೊಂಟದ ಪಟ್ಟಿ ಕಟ್ಟಿದ ಮೇಲೆ ಡಾಬ್ ಹಾಕಿದ ಮೇಲೆ ನೀವು ಚೆನ್ನಾಗಿ ಕೂರಿಸ್ಕೋಬೋದು ನರಿಗೆಗಳನ್ನೆಲ್ಲ. ಇವಾಗ ಎರಡೂ ಎಡ್ಜಸ್ಸನ್ನು ಸೇರಿಸಿ ಮಿಡಲಲ್ಲಿ ಒಂದು ಪಿನ್ ಮಾಡ್ತಾ ಇದ್ದೀನಿ. ಪಿನ್ ಆದಷ್ಟು ಕಾಣ್ದಲೇ ಇರೋ ಥರ ಮಾಡಿ ಸ್ನೇಹಿತರೆ. ನೋಡಿ, ನಾನು ಇದನ್ನು ಐರನ್ ಮಾಡಿರೋದ್ರಿಂದ ತುಂಬ ಚೆನ್ನಾಗಿ ಕೂರ್ತಾ ಇದೆ.
ನಾವು ಲಕ್ಷ್ಮಿಗೆ ಈ ಥರ ಹಿಂಗೆ ಉಡಿಸ್ಬೇಕಾದ್ರೆ ನರ್ಗೆಗಳೇ ಮೇಯ್ನಾಗಿ ಬರೋ ಅಂಥದ್ದು. ನೋಡಿ, ಒಂದೊಂದನ್ನೇ ನೀಟಾಗಿ ನಾವು ಐರನ್ ಮಾಡ್ಕೊಂಡಿರ್ತೀವಲ್ವ, ನೀಟಾಗಿ ಸೆಟ್ ಮಾಡ್ಕೊಂಬಿಟ್ರೆ ಆಗೋಗ್ಬಿಡುತ್ತೆ. ಆದಷ್ಟು ಹತ್ರ ಹತ್ರನೇ ಸೆಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ನೀಟಾಗಿ ಕಾಣ್ತಾ ಇದೆ. ನೀವು ಸೇಮ್ ಮೆಥಡಲ್ಲಿನೇ ನೀವು ಸ್ಯಾರಿನಲ್ಲೂ ಮಾಡ್ಬೋದು. ಇವಾಗ ಇದಕ್ಕೆ ಸೊಂಟದ ಪಟ್ಟಿ ಹಾಕ್ತಾ ಇದ್ದೀನಿ. ಈ ಸೊಂಟದ ಪಟ್ಟಿ ಹಾಕಿದ ಮೇಲೆ ಇನ್ನು ನೀಟಾಗಿ ನಾವು ಆ ನರಿಗೆಗಳನ್ನು ಕೂರಿಸ್ಕೋಬೋದು. ಆದಷ್ಟು ಹತ್ರ ಹತ್ರ ನೋಡಿ, ಪಕ್ಕ ಪಕ್ಕ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇದಕ್ಕೆ ನಾನು ಇನ್ನೊಂದು ಬ್ಲೌಸ್ ಪೀಸ್ ತೊಗೊಂಡಿದ್ದೆ ಅಲ್ವಾ, ಸೊ ಅದನ್ನು ಸೆರಗ್ ಥರ ಹಾಕ್ಕೊಳ್ಳೋಣ. ಈ ರೀತಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ಮಿಡಲಲ್ಲಿ ಒಂದು ಪಿನ್ ಮಾಡಿಕೊಂಡ್ರೆ ಸಾಕು. ನೋಡಿ ಈ ರೀತಿಯಾಗಿ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಇದಕ್ಕೆ ಸ್ವಲ್ಪ ಜ್ಯುವೆಲ್ಸನ್ನು ಹಾಕ್ಕೊಳ್ಳೋಣ. ನಾನಿಲ್ಲಿ ಜಾಸ್ತಿ ಏನೂ ಹಾಕ್ತಾ ಇಲ್ಲ. ನೀವು ಈ ಬಿಂದಿಗೆ ಮೇಲೆ ಚೊಂಬು ಬೇಕಾದರೂ ಇಡ್ಬೋದು ಸ್ನೇಹಿತರೆ. ನಾನು ಈಗ ಜಸ್ಟ್ ವೀಡಿಯೋಗೋಸ್ಕರ ತೋರಿಸ್ತಾ ಇದ್ದೀನಿ. ನಾನು ಮುಖೋಡ ಮಾತ್ರ ಇಡ್ತಾ ಇದ್ದೀನಿ. ನೀವು ಚಂಬಿಟ್ಟಿಟ್ಟರೂ ಕೂಡ ಇದೇ ರೀತಿಯೇ ಬರುತ್ತೆ ಮುಖೋಡ. ನೀವು ಕಾಯಿ ಇಟ್ಟು ಅದಕ್ಕೆ ಮುಖೋಡ ಕೂಡ ಇಡಬಹುದು. ನೋಡಿ ಈ ರೀತಿಯಾಗಿ ಫೈನಲ್ ಆಗಿ ಲಕ್ಷ್ಮಿ ಈ ರೀತಿಯಾಗಿ ರೆಡಿ ಆಗಿದ್ದಾರೆ. ಈ ಒಂದು ಪುಟ್ಟ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಈಸಿಯಾಗಿ ಸೀರೆನ ಈ ರೀತಿಯಾಗಿ ಡ್ರಾಪ್ ಮಾಡಿದ್ರೆ ಬ್ಲೌಸ್ ಪೀಸಿಂದ ತುಂಬ ಚೆನ್ನಾಗಿ ಕಾಣುತ್ತೆ ಮತ್ತು ಬೇಗ ಕೂಡ ಆಗುತ್ತೆ. ಹೋಗಿ ಬರಲಾ? ನಮಸ್ತೆ ಸ್ನೇಹಿತರೆ.